ಭಾರತವು ಅನೇಕ ಸಂತರಿಗೆ, ತತ್ವಶಾಸ್ತ್ರಜ್ಞರಿಗೆ, ಮಹಾತ್ಮರಿಗೆ ಜನ್ಮ ನೀಡಿದೆ. ಅಂತಹವರಲ್ಲಿ ಓಶೋ ಸಹ ಒಬ್ಬರು. ಭಾರತದ ಮಹಾವೀರ, ಬುದ್ಧ, ಗುರುನಾನಕ್ ಅವರ ಚಿಂತನೆಗಳಿಂದ ಪ್ರಭಾವಿತರಾದ ಓಶೋ ತಮ್ಮ ಜೀವಮಾನದುದ್ದಕ್ಕೂ ಹಲವಾರು ವಿವಾದಾತ್ಮಕಗಳನ್ನು ಎಳೆದುಕೊಂಡಿದ್ದರು. ಅವರು ಎಷ್ಟೇ ವಿವಾದಾತ್ಮಕ ವ್ಯಕ್ತಿಯಾಗಿದ್ದರೂ ಅವರ ಅನುಯಾಯಿಗಳ ಸಂಖ್ಯೆ ಕಡಿಮೆಯಾಗಿರಲಿಲ್ಲ. ಈ ಕೃತಿಯ ಹೆಸರು ಓಶೋ ಬದುಕು ಬರಹ. ಕೃತಿಯ ಲೇಖಕರು ಮೂರ್ತೀಶ್ವರಯ್ಯ. ಪ್ರಕಟಣೆ ಸಪ್ನಾ ಬುಕ್ಕರ್ಸ್. ಕೃತಿಯ ಬೆಲೆ 100 ರೂಗಳು. ಮೊದಲಿಗೆ ಕೃತಿಯು ಆರಂಭವಾಗುವುದು ಓಶೋ ಅವರ ಜನನ, ಬಾಲ್ಯ, ವಿದ್ಯಾಭ್ಯಾಸ ಹೀಗೆ ಸಾಗುತ್ತಾ ಓಶೋ ಅವರಿಗಿದ್ದ ಭಿನ್ನಾಭಿಪ್ರಾಯಗಳು, ಅದು ಮೊರಾರ್ಜಿ ದೇಸಾಯಿ ಆಗಿರಬಹುದು, ಗಾಂಧೀಜಿ, ಹೀಗೆ ಹಲವಾರು ಜನರ ನಡುವಿನ ಭಿನ್ನಾಭಿಪ್ರಾಯಗಳನ್ನು ಸಹ ಇಲ್ಲಿ ವ್ಯಕ್ತಪಡಿಸಲಾಗಿದೆ. ತತ್ವಶಾಸ್ತ್ರದಲ್ಲಿ ಪದವಿಯನ್ನು ಪಡೆದುಕೊಂಡ ನಂತರ ಓಶೋ ಅವರು ಅಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಾರೆ. ಈ ಸಮಯದಲ್ಲಿ ಅವರು ಮುಕ್ತ ಲೈಂಗಿಕತೆಯ ಬಗ್ಗೆ ಮಾತನಾಡಿದಾಗ ಹಲವಾರು ವಿವಾದಗಳಿಗೆ ಗುರಿಯಾಗುತ್ತಾರೆ ಎಂದು ಲೇಖಕರು ವಿಷಾದವನ್ನು ವ್ಯಕ್ತಪಡಿಸುತ್ತಾರೆ. ಹಾಗೆಯೇ ಓಶೋ ಅವರ ವಿಶ್ವ ಪರ್ಯಟನೆ, ಅಮೆರಿಕದಲ್ಲಿ ರಜನೀಶಪುರಂ ಎಂಬ ಗ್ರಾಮವನ್ನು ನಿರ್ಮಾಣ ಮಾಡಿದ್ದು, ತದನಂತರ ಓಶೋ ಅವರಿಗೆ ಬೇರೆ ಬೇರೆ ರಾಜ್ಯಗಳಲ್ಲಿ, ದೇಶಗಳಲ್ಲಿ ನಿಷೇಧವನ್ನು ಹೇರಿದ್ದು, ಮತ್ತೆ ಅವರು ಭಾರತಕ್ಕೆ ಮರಳಿದ್ದು, ಹೀಗೆ ಎಲ್ಲ ವಿಚಾರಗಳನ್ನು ತಿಳಿಸಿ ಮುಖ್ಯವಾಗಿ ಓಶೋ ಅವರು ಮನಸ್ಸು, ಧ್ಯಾನ, ಕಲ್ಪನೆ ಈ ವಿಚಾರದಲ್ಲಿ ಯಾವ ರೀತಿಯಾಗಿ ಚರ್ಚೆಯನ್ನು ಮಾಡಿದ್ದಾರೆ ಎಂಬುದನ್ನು ಸಹ ತಿಳಿಸಲಾಗಿದೆ. ಲೇಖಕರಾಗಿ ಓಶೋ ಬರೆದ ಪುಸ್ತಕಗಳ ಪಟ್ಟಿ ಹಾಗೂ ಹಲವಾರು ವಿಚಾರಗಳನ್ನು ಕೃತಿ ತಿಳಿಸಿಕೊಡುತ್ತದೆ. ಒಂದು ವಿಶೇಷ ಮತ್ತು ವಿಭಿನ್ನ ಕೃತಿ ಎಂದು ತೆಗೆದುಕೊಂಡಾಗ ಈ ಪುಟ್ಟ ಕೃತಿ ಹಲವು ವಿಚಾರಗಳನ್ನು ತಿಳಿಸಿಕೊಡುತ್ತದೆ. ಧನ್ಯವಾದಗಳು.